ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ಮಾಧವ ಸೃಷ್ಟಿ ರಾಷ್ಟ್ರೋತ್ಥಾನ ಗೋಶಾಲೆ ದೊಡ್ಡಬಳ್ಳಾಪುರ ತಾಲೂಕಿನ ಎಸ್ ಎಸ್ ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರದ ಸುತ್ತಮುತ್ತಲಿನ ಒಂದು ಪ್ರಕೃತಿಯ ಮಡಿಲಿನಲ್ಲಿರುವ ಗೋಶಾಲೆ ಮಾಧವ ಸೃಷ್ಟಿ ರಾಷ್ಟ್ರೋತ್ಥಾನ ಗೋಶಾಲೆ. ಪರಿಸರ ಸ್ನೇಹಿ ಚಟುವಟಿಕೆಗಳಿಂದ ಹೆಸರಾಗಿರುವುದು ತಿಳಿದೇ ಇದೆ. ಮಾಧವ ಸೃಷ್ಟಿ ರಾಷ್ಟ್ರೋತ್ಥಾನ ಗೋಶಾಲೆಯ ಪರಿಸರ ಸ್ನೇಹಿ ಚಟುವಟಿಕೆಗಳಲ್ಲಿ ಗೋಮಯ ಗಣಪನ ತಯಾರಿಕೆಯೂ ಒಂದು. ಪಿಒಪಿ ಗಣಪನ ಬಳಕೆಯಿಂದ ಪರಿಸರ ಹಾನಿಗೊಳಗಾಗುವುದನ್ನು ಪ್ರತ್ಯೇಕವಾಗಿ ಹೇಳಬೇಕಿಲ್ಲ. ಆದರೂ ಸಹ ಪಿಒಪಿ ಗಣಪನ ಬಳಸಿ ಪರಿಸರಕ್ಕೆ ಹಾನಿ ಮಾಡುವ ಬದಲು ಯಾಕೆ ಗಣೇಶನ ಹಬ್ಬಕ್ಕೆ ಪರಿಸರ ಸ್ನೇಹಿ ಗಣಪನ ಗೋಮಯ ಗಣಪನ ಬಳಸಬಾರದು? ಬನ್ನಿ ಗೋಮಯ ಗಣಪನ ಬಗ್ಗೆ ತಿಳಿಯೋಣ.
ಸರ್ ನಮಸ್ತೆ, ನನ್ನ ಹೆಸರು ನರೇಶ್ ಅಂತ. ಇದು ಮಾಧವ ಸೃಷ್ಟಿ ರಾಷ್ಟ್ರೋತ್ಥಾನ ಗೋಶಾಲೆ, ದೊಡ್ಡಬಳ್ಳಾಪುರ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನದ ಸಮೀಪದಲ್ಲಿ ನಮ್ಮ ಗೋಶಾಲೆ ಬರುತ್ತೆ. ಸುಮಾರು ಕಳೆದ ಒಂದು ಒಂದು ಏಳೆಂಟು ವರ್ಷಗಳಿಂದ ನಾವು ಈ ಗೋಮಯ ಗಣಪತಿನ ಮಾಡ್ತಾ ಬರ್ತಾಯಿದ್ವಿ. ಮೊದಲನೇದಾಗಿ ನೀವು ನೋಡ್ಬೋದು, ಹಬ್ಬ ಇನ್ನೂ ಮುಂಚೆ ಇನ್ನು ಹಬ್ಬ ಹಬ್ಬಕ್ಕೂ ಇದಕ್ಕೂ ಇನ್ನೂ ಒಂದು ಸುಮಾರು ನಾಲ್ಕೈದು ತಿಂಗಳಷ್ಟು ಗ್ಯಾಪ್ ಇದೆ, ಇನ್ನು ಅದಕ್ಕಿಂತ ಸ್ವಲ್ಪ ಹೆಚ್ಚು ಕಡಿಮೆ ಇರುತ್ತೆ. ಸಾಧಾರಣವಾಗಿ ಏನಂದರೆ ಒಂದು ಬೇಡಿಕೆ ಪೂರೈಕೆ ಮಾಡಬೇಕಂದ್ರೆ ಮುಂಚಿತವಾಗಿ ನಾವು ಶುರು ಮಾಡ್ಕೋಬೇಕು ಒಂದು. ಮತ್ತು ಒಂದು ಸತಿ ನಾವು ಗಣೇಶ ಏನು ರೆಡಿ ಆಗುತ್ತಲ್ವ, ಈ ರೆಡಿ ಆದಮೇಲೆ ಪೂರ್ತಿ ಈ ಥರ ಏನು ಈಗ ಸಗಣಿ ಮತ್ತು ಜಿಗಟ್ಟು ಮತ್ತು ನೀರು ಇದನ್ನೆಲ್ಲ ಹಾಕಿ ನಾವು ಸೇಮ್ ಮನೇಲಿ ಚಪಾತಿ ಹಿಟ್ಟು ಥರ ನಾವು ನಾದ್ಕೊತೀವಿ. ಇದು ನಮಗೆ ಯಾವುದೇ ಥರ ಪರಿಸರಕ್ಕೂ ಹಾನಿಕರ ಆಗಲ್ಲ. ಮತ್ತು ಇದರಲ್ಲಿ ಕೆಮಿಕಲ್ ಇರಲ್ಲ, ಪಿ ಒ ಪಿ ಇರಲ್ಲ. ಮತ್ತು ಚಿಗಟು ಅನ್ನೋದು ಮರದ ಒಂದು ಪೌಡರ್ ಬರುತ್ತೆ, ಅದನ್ನು ಗಮ್ಮಿಗಾಗಿ ಬಾಣಿಗೆ ನಾವು ಬಳಸ್ತೀವಿ. ಇದು ಸಂಪೂರ್ಣವಾಗಿ ನ್ಯಾಚುರಲ್ ಆಗಿ ನಾವು ಏನು ಶುದ್ಧವಾದ ಕೊಬ್ಬರಿ ಎಣ್ಣೆ ನಾವು ಬಳಸುವಂಥದ್ದು. ಈಗ ಇಲ್ಲೆಲ್ಲ ಮೋಲ್ಡೆಲ್ಲ ರೆಡಿ ಮಾಡ್ತೀವಿ ನೋಡಿ, ಸಿಲಿಕಾನ್ ಮೋಲ್ಡ್ಸು. ಈ ಮೋಲ್ಡ್ಗೆಲ್ಲ ಇರುತ್ತಲ್ಲ, ಈ ಥರ ಶೇಪ್ ಇರುತ್ತಲ್ವ, ಈ ಶೇಪಲ್ಲೆಲ್ಲ ನಾವು ಕೊಬ್ಬರಿ ಎಣ್ಣೆ ಹಚ್ಕೊತೀವಿ. ಫಸ್ಟ್ ಲೇಯರು ಕೊಬ್ಬರಿ ಎಣ್ಣೆ ಹಚ್ಕೊಂಡ್ಬಿಟ್ಟು ಈ ಕ್ರಮೇಣ ಏನು ಈಗ ನಾವು ಸಗಣಿಯ ಪುಡಿ, ಗೋವರ್ಗಮ್ಮು, ಜಿಗಟ್ಟು ಮತ್ತು ನೀರು ಇದೆಲ್ಲ ಮಿಕ್ಸ್ ಮಾಡ್ಕೊಂಡಿರೋದು ಹಂತ ಹಂತವಾಗಿ ಜಸ್ಟ್ ಫಿಲ್ ಮಾಡ್ತಾ ಬರ್ತೀವಿ. ಈ ಥರ ಫುಲ್ಲು ನೀಟಾಗಿ ಶೇಪ್ ಬರೋ ಥರ ಫಿಲ್ ಮಾಡಬೇಕು. ಫಿಲ್ ಮಾಡಾದಮೇಲೆ ಒಂದು ಐದು ಹತ್ತು ನಿಮಿಷವನ್ನು ಕ್ರಮೇಣ ಇದನ್ನು ಹಾಗೆ ಬಿಡಬೇಕು. ಬಿಟ್ಟಾದ ನಂತರ ಈ ಥರ ನಾವು ತೆಗಿತೀವಿ. ಒಂದು ಸ್ವಲ್ಪ ತೆಗೆ ತೆಗೆದಾಗ ಈ ಥರ ನಮಗೆ ಶೇಪ್ ಬರುತ್ತೆ ನೀಟಾಗಿ. ಇದು ಶುದ್ಧವಾದ ಗೋಮಯ ಗಣಪತಿ. ಇದು ಒಂದು ನಮಗೆ ಗೋಡೆಗೆ ಹ್ಯಾಂಗ್ ಮಾಡುವಂಥದ್ದು ಇದು. ಓಕೆ, ನಾವು ಗೋಮಯ ಗಣಪತಿನ ಪೂಜೆ ಮಾಡಿ ವಿಸರ್ಜನೆ ಮಾಡಿ ಮತ್ತು ನೀರಲ್ಲಿ ಹಾಕುವಂಥದ್ದು ನೋಡಿ, ಇಲ್ಲಿ ನಿಮಗೆ ಅರ್ಧ ಅಡಿ ಇದೆ, ಮುಕ್ಕಾಲು ಅಡಿ, ಒಂದು ಒಂದೂವರೆ ಅಡಿ ಈ ಥರದ್ದೆಲ್ಲ ಮಾಡ್ತಾಯಿದ್ದೀವಿ. ಇದನ್ನು ಒಂದೆರಡು ನಿಮಿಷ ನಾವು ತೋರಿಸ್ತೀವಿ ಇದನ್ನು ಯಾವ ಥರ ಬರುತ್ತೆ ಅಂತ ನಮಗೆ.
ಇದರ ಉದ್ದೇಶ ಏನಂತಾರೆ, ಗಣಪತಿ ಉದ್ದೇಶ ಯಾವುದೇ ರೀತಿಯ ಕೆಮಿಕಲ್ ಬಳಸಲ್ಲ, ಮತ್ತು ಪ್ರಕೃತಿಗೂ ತುಂಬ ಹಾನಿಕರ, ಅಂದರೆ ಹಾನಿಕರ ಏನೋ ಇರೋದಿಲ್ಲ, ಪೂರಕವಾಗಿ ಇರುತ್ತೆ. ಜೊತೆಯಲ್ಲಿ ನಾವು ನೀರಲ್ಲಿ ಹಾಕಿದಾಗ ಏನಾಗುತ್ತೆ, ಕ್ರಮೇಣ ಅದು ಈ ಕರಗುವ ಅದು ಪ್ರಕ್ರಿಯೆ ಶುರುವಾಗುತ್ತೆ. ಜೊತೆಯಲ್ಲಿ ಮೀನಿರ್ಬೋದು, ಒಂದಷ್ಟು ಮಣ್ಣಿರ್ಬೋದು, ಮಿಕ್ಸ್ ಆದಾಗ ಕ್ರಮೇಣ ಇದು ಮಣ್ಣೆಲ್ಲ ಬೆರೆತ್ಬಿಟ್ಟು ಮಣ್ಣಾಗಿಬಿಡುತ್ತೆ. ಈಗ ಸಾಮಾನ್ಯವಾಗಿ ಮಾರ್ಕೆಟಲ್ಲಿ ನೀವೆಲ್ಲ ನೋಡ್ಬೋದು, ಸಾಕಷ್ಟು ಗಣಪತಿಗಳನ್ನ ಇಡ್ತಾ ಇರ್ತಾರೆ. ಈ ಗಣಪತಿಯಲ್ಲಿ ಏನಾಗುತ್ತೆ, ಪಿ ಒ ಪಿ ನೀವು ನೋಡಿರ್ತೀರ, ಈ ಪಿ ಒ ಪಿ ಗಣಪತಿ ಮಾಡ್ತಾರೆ, ಹೌದಲ್ವಾ?
ಹೌದು.
ಪಿ ಒ ಪಿ ಗಣಪತಿಯಲ್ಲಿ ಏನಾಗುತ್ತೆ, ನಮಗೆ ಕರಗಲ್ಲ, ಅದು ಹಾಗೆ ಮೆಟಲಾಗಿ ಉಳಿಯುತ್ತೆ. ಎಷ್ಟೇ ದಿವಸಗಳಾದ್ರೂ ವರ್ಷಾನುಗಟ್ಟಲಾದರೂ ಅದು ಕರಗಲ್ಲ, ಹಾಗೆ ಉಳಿಯುತ್ತೆ. ಅದರಿಂದ ಏನಾಗುತ್ತೆ, ಕೆರೆಗೆ ತುಂಬ ಸಾಕಷ್ಟು ಪಿ ಒ ಪಿಗಳು ಹೋಗಿ ಹೋಗಿ ರಾಶಿ ಆಗುತ್ತೆ. ರಾಶಿ ಆದಮೇಲೆ ಏನಾಗುತ್ತೆ, ಅದು ಕ್ರಮೇಣ ಕೆರೆ ತುಂಬೋದು ಪ್ರಾರಂಭ ಆಗುತ್ತೆ. ಅಂದರೆ ಮಳೆ ನೀರು ಹಿಂಗಲ್ಲ, ಅಲ್ಲೊಂದು ನಿಮಗೆ ಲೇಯರ್ ಥರ ಬಂಡೆ ಥರ ಕ್ರಿಯೇಟ್ ಆಗುತ್ತೆ. ಹಾಗಾಗಿ ಅಂತರ್ಜಲ ಒಂದು ಡೆವಲಪ್ ಆಗ್ಲಿಕ್ಕೂ ಇದು ಹೆಲ್ಪ್ ಆಗುತ್ತೆ. ಆ ಪಿ ಒ ಪಿನ ಕ್ರಮೇಣ ಅದನ್ನು ಕಮ್ಮಿ ಮಾಡಿಬಿಟ್ಟು ಈ ಸಗಣಿಯಿಂದ ಮಾಡಿರೋಂಥದ್ದು ಅಥವಾ ಸ್ವಲ್ಪ ನ್ಯಾಚುರಲ್ ಆಗಿ, ಅಂದರೆ ತುಂಬ ಮಣ್ಣು ಯಾರಿಗೆ ಸಿಗುತ್ತೆ ಹತ್ರದಲ್ಲಿ ಕೆರೆ ಹತ್ರ ಇದ್ದರೆ ಮಣ್ಣಲ್ಲಿ ಮಾಡಿರ್ಬೇಕಾದ್ರೆ ಬಳಸ್ಬೋದು. ಬಟ್ ನಾವೇನಂತೀವಿ ಅಂದರೆ, ಗೋಮಾತೆ ಏನು ನಾಟಿ ಹಸುವಿನ ಸಗಣಿ ಇರುತ್ತಲ್ವ, ಈ ಸಗಣಿಯಲ್ಲಿ ಮಾಡಿರೋದು ತುಂಬ ಶ್ರೇಷ್ಠವಾದ ಗಣಪತಿ. ಈಗ ಸಾಮಾನ್ಯವಾಗಿ ನೀವು ನೋಡೇ ಇರ್ಬೋದು, ಯಾವುದೇ ಒಂದು ಪೂಜೆ ಇರ್ಬೋದು, ಹೋಮ ಇರ್ಬೋದು, ಮತ್ತು ಯಾವುದೇ ಥರ ಈಗ ನಾವು ಒಂದು ಗಣಪತಿ ಪೂಜೆ ಮಾಡಬೇಕಂದ್ರೂ ಒಂದು ಇಡಿಯಷ್ಟು ಸಗಣಿ ತೊಗೊಂಬ ಅಂತ ಹೇಳ್ತಾರೆ ಹಿರಿಯರು. ಅಂದರೆ ಈಗ ಪೂಜಾರಿಗಳು ಯಾರು ಪೂಜೆ ಮಾಡ್ತಾರೆ, ಸಗಣಿ ತಗೊಂಬ ಅಂತಾರೆ. ಅದನ್ನ ಪಿಳ್ಳರಾಯ ಅಂತಾರೆ ನಮ್ಮ ಒಂದು ಈ ಕಡೆ ಭಾಷೆಯಲ್ಲಿ. ಈ ಥರ ಮಾಡಿಬಿಟ್ಟು ಅದಕ್ಕೆ ಎರಡು ಮೂರು ಗರಿಕೆ ಪೀಸು ಇಡ್ತಾರೆ, ಗರಿಕೆದು ಹುಲ್ಲು ಇಟ್ಬಿಟ್ಟು ಅರಶಿನ ಕುಂಕುಮ ಹಾಕಿ ಸ್ವಲ್ಪ ಅದಕ್ಕೆ ಪ್ರೋಕ್ಷಣೆ ಮಾಡಿಬಿಟ್ಟು ಆಮೇಲೆ ಅದು ಪೂಜೆ ಮಾಡಿನೇ ನಾವು ಎಷ್ಟೇ ಲಕ್ಷ ರೂಪಾಯಿ ಎಷ್ಟೇ ಸಾವಿರಾರು ರೂಪಾಯಿ ಇಟ್ಟಿರುವಂಥ ಗಣಪತಿಗೆ ಆಮೇಲೆ ಪೂಜೆ ಮಾಡುವಂಥದ್ದು. ಹಾಗಾಗಿ ನಾವೇನಂದರೆ ನೇರವಾಗಿ ಸಗಣಿಯಿಂದ ಮಾಡೋ ಗಣಪತಿನ ಇಟ್ಟಾಗ ನಮಗೆ ತುಂಬ ಶ್ರೇಷ್ಠವಾಗಿರುತ್ತೆ, ಜೊತೆಗೆ ಪರಿಸರಕ್ಕೂ ಪೂರಕವಾಗಿರುತ್ತೆ. ಸರ್, ಇದು ಏನಂದರೆ ನಾವು ಗಣಪತಿ ಮಾಡ್ತೀವಿ, ಮಾಡಾದಮೇಲೆ ಒಂದು ಸುಮಾರು ಒಣಗೋದಕ್ಕೇ ಒಂದು ತಿಂಗಳು ಬೇಕಾಗುತ್ತೆ ನಮಗಿದು, ಆಯಿತಾ? ತಿಂಗಳಾದಮೇಲೆ ಆಮೇಲೆ ಸಂಪೂರ್ಣವಾಗಿ ಒಣಗ್ತಾ ಬರುತ್ತೆ. ಆಮೇಲೆ ವಾಟರ್ ಕಲರ್ ಪೇಂಟ್ ಬೇಕಾದರೆ ಪೇಂಟ್ ಮಾಡ್ತೀವಿ, ಪೇಂಟ್ ಬೇಡ ಅಂದರೆ ಪೇಂಟೇ ಮಾಡೋದು ಹಾಗೇ ಕೊಡ್ತೀವಿ. ಅರಶಿನ ಕುಂಕುಮ ಲೈಟಾಗಿ ಒಂದು ಟಚಪ್ ಕೊಟ್ಬಿಟ್ಟು ಹಾಗೆ ನಾವು ಕೊಟ್ಬಿಡ್ತೀವಿ. ಅದನ್ನು ಹಾಗೆ ತೊಗೊಂಡೋಗಿ ಅವ್ರು ವಿಸರ್ಜನೆ ಮಾಡ್ಬೋದು. ವಿಸರ್ಜನೆ ಮಾಡೋದು ಹೇಗಂದರೆ, ಗಣಪತಿನ ದೊಡ್ಡ ದೊಡ್ಡ ಇರೋದನ್ನು ಕೆರೆಯಲ್ಲಿ ಅಥವಾ ಗುಂಟೆಗಳಲ್ಲಿ ಹಾಕ್ಬೋದು. ಸ್ಮಾಲ್ ಇರೋದ್ರಲ್ಲಿ ನಾವೇನು ಮಾಡ್ತೀವಿ ಅಂದರೆ, ಕಾನ್ಸೆಪ್ಟ್ ಈ ವರ್ಷದಲ್ಲಿ ಒಂದು ಬಕೀಟ್, ಒಂದು ಮಾಮೂಲಿ ಒಂದು ಇಪ್ಪತ್ತು ಲೀಟ್ರ್ ನೀರು ಇರಿಸುತ್ತಲ್ಲ ಆ ಥರದ್ದು ಒಂದು ಬಕೀಟ್ ತೊಗೊಳ್ಳೋದು. ಬಕೀಟಲ್ಲಿ ಒಂದು ಕಾಲು ಭಾಗದ ಮುಖ ಅರ್ಧ ಭಾಗದಷ್ಟು ನೀರು ಹಾಕೋದು. ಪೂಜೆ ಎಲ್ಲ ಮಾಡಾದ್ಮೇಲೆ ಅದನ್ನು ವಿಸರ್ಜನೆ ಅದರಲ್ಲಿ ಇಡೋ ಅಂಥದ್ದು. ಇಟ್ಟಾದ್ಮೇಲೆ ಏನಾಗುತ್ತೆ, ಅದು ಕ್ರಮೇಣ ಅದು ಸ್ವಲ್ಪ ಸಗಣಿ ವೆಯ್ಟ್ಲೆಸ್ ಇರೋದ್ರಿಂದ ಮೇಲೆ ತೇಲುತ್ತೆ. ಅದಕ್ಕೆ ಇನ್ನೊಂದು ಸ್ವಲ್ಪ ನಾವು ಈ ಸಗಣಿನೋ ಸ್ವಲ್ಪ ಮಣ್ಣು ಏನೋ ಹಾಕಿ ಇಟ್ಬಿಟ್ಟು ಅದ್ರ ಮೇಲೆ ನಾವು ಹೂವಿನ ಗಿಡ ಇಡುವಂಥದ್ದು, ತುಳಸಿ ಗಿಡ ಇಡೋವಂಥ ಕಾನ್ಸೆಪ್ಟ್ ಅಂದ್ಕೊಂಡಿದ್ದೀವಿ ವರ್ಷ.
ಸಾಧ್ಯವಾದರೆ ಗಿಡ ನೋಡಬೇಕು, ಅದು ವಿಚಾರಿಸೋಣ. ಗಿಡ ಇದು ಸತನೆ ಕೊಡು ಅಂದರೆ ಜೊತೆಗೆ ಕೊಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಇಲ್ಲ ಅಂದರೆ ತಮ್ಗೆ ಅನುಕೂಲ ಎಲ್ಲಿ ಸಿಗುತ್ತೆ ಅಲ್ಲಿ ಗಿಡ ತಂದು ಇಟ್ಕೊಂಡು ವಿಸರ್ಜನೆ ಮಾಡೋದನ್ನ ಗಿಡ ಇಡುವಂಥದ್ದು. ಇದು ಗೊಬ್ಬರವಾಗಿ ಹಾಗೇ ಡೆವಲಪ್ ಆಗುತ್ತೆ ಮತ್ತು ಮನೆಗೊಂದು ಗಿಡನೂ ಆಗುತ್ತೆ. ಈ ಕಾನ್ಸೆಪ್ಟ್ ಮಾಡೋಣ ಅಂತ ಈಗ ಯೋಚನೆ ಆಗಿದೆ ಸರ್.
ಇದೇನು ಬಿಡಿ.
ಏನು ಗೊತ್ತಾ, ನಾವು ಎಲ್ಲ ರೆಡಿ ಮಾಡ್ತೀವಿ. ಸ್ಟಾರ್ಟಿಂಗಲ್ಲಿ ಪ್ರೋಸೆಸಿಂಗಲ್ಲೇ ನಿಮಗೆ ಕ್ರಾಕ್ ಬರೋದು ಅದೆಲ್ಲನೂ ಇರುತ್ತೆ ಅಂತೆಲ್ಲ ಮುಗಿಸ್ಬಿಟ್ಟು
ಅಲ್ಲ, ಬರಂತದಾದ್ರೆ ಸ್ಟಾರ್ಟಿಂಗ್ ಅಲ್ಲೇ ಬಂದ್ಬಿಡುತ್ತೆ,
ಸ್ಟಾರ್ಟಿಂಗಲ್ಲಿ ಒನ್ ಆ್ಯಂಡ್ ಹಾಫ್ ಮಂತ್ ಒಳಗಡೆನೇ ಬರುತ್ತೆ, ಆಮೇಲೆ ಬರಲ್ಲ ಸರ್, ಆಮೇಲೆ ಬರಲ್ಲ.
ಬರಲ್ಲ.
ಏನೋ ಸ್ವಲ್ಪ ಡ್ರೈ ಆಗಲಿ ಅಂತ ನಾವು ಸ್ವಲ್ಪ ಲೈಟಾಗಿ ಇದನ್ನು ಗೋಡೆ ತಗೊಳ್ಳೋಕ್ಕೆ ಒಂದು ಇದು ಕೊಟ್ಟಿರ್ತೀವಿ ನಾವಿಲ್ಲಿ ಹೋಲು. ಜಸ್ಟ್ ಏರ್ ಏರ್ ಔಟ್ ಆಗಲಿ ಅಂತ ನಾವು ಒಂದು ಸ್ವಲ್ಪ ಹೋಲ್ ಇಟ್ಟಿರ್ತೀವಿ, ಅಂದರೆ ಕ್ರ್ಯಾಕ್ ಅವಾಯ್ಡ್ ಆಗುತ್ತೆ ಅದರಿಂದ. ಸೊ ನೋಡಿ,
ವಾವ್ ವಾವ್ ಸೂಪರ್.
ಈ ಥರ ಚೆನ್ನಾಗಿ ಬರುತ್ತೆ. ಇದನ್ನೆಲ್ಲ ನಾವು ಮನೆಗಳಲ್ಲಿ ಏನಾಗುತ್ತೆ, ನಾವು ಸುಮಾರಷ್ಟು ಸಾವಿರಾರು ರೂಪಾಯಿ ಇಟ್ಬಿಟ್ಟು ಈ ಗಾಜಿಂದು ಅಥವಾ ಪ್ಲಾಸ್ಟಿಕ್ದು ತರ್ತೀವಿ.
ಹ್ಮ್
ಅದೊಂದು ಸರಿ ಬಿದ್ದು ಒಡೆದೋಗಿದ ತಕ್ಷಣ ಪೊಲ್ಯೂಷನ್ ಬಿಸಾಕ್ತೀವಿ, ಅದು ಪರಿಸರಕ್ಕೆ ಹಾನಿಕರನೇ ಇರುತ್ತೆ.
ಹೌದು.
ಆದರೆ ಈ ಥರ ಗೋಮಯ ಗಣಪತಿ ಇನ್ ಕೇಸ್ ಸಾಮಾನ್ಯಕ್ಕೆ ಏನಾಗಲ್ಲ, ನೀಟಾಗಿ ಎತ್ತಿಟ್ಕೊಂಡ್ರೆ. ಇನ್ ಕೇಸ್ ನಮಗೇನೋ ಸಣ್ಣ ಪುಟ್ಟ ಡ್ಯಾಮೇಜ್ ಆಯ್ತು ಏನನ್ನಾದರೆ ನೀರಲ್ಲಿ ಹಾಕ್ಬಿಟ್ಟು ಹೂವಿನ ಗಿಡಕ್ಕೆ ಹಾಕ್ಬಿಡ್ಬೋದು, ಗೊಬ್ಬರ ಆಗಿಬಿಡುತ್ತೆ, ಪೊಲ್ಯೂಷನ್ ಆಗಲ್ಲ.
ಹ್ಮ್ ಹೌದು,
ಇದರಿಂದ ನಮಗೆ ತುಂಬ ಬೆನಿಫಿಟ್ ಇರುತ್ತೆ ಮತ್ತು ತುಂಬ ಚೆನ್ನಾಗಿರುತ್ತೆ ಸರ್ ಇದು.
ಸೂಪರ್ ಆಗಿದೆ.
ಮತ್ತು ಯಾವುದೇ ಥರ ಕೆಮಿಕಲ್ ಇರಲ್ಲ, ಪೊಲ್ಯೂಷನ್ ಇರಲ್ಲ ಇದು. ಆಯ್ತಮ್ಮ ಯಾವ್ದಾನೊಂದು ಸರ್ ಮಾಡೋದಕ್ಕೆ ನಮಗೆಲ್ಲ ಒಂದು ಒಂದು ಗಣೇಶ ಈಗ ಎಕ್ಸಾಂಪಲ್ಲು ಈಗ ನಾವು ಮಾಡಿದ್ದೀವಲ್ವಾ, ಇದೆಲ್ಲ ಮಾಡೋದಕ್ಕೆ ಆ್ಯಂಟಿಕ್ ಪೀಸಸ್ ಅಂತೀವಿ. ಇದನ್ನು ಆ್ಯಂಟಿಕ್ ಪೀಸು ಗಣೇಶನೇ ಇರುತ್ತೆ. ಇದನ್ನು ಮಾಡೋದಕ್ಕೆ ಸುಮಾರು ಅಂದರೆ ಒಂದು ನೂರಿಂದ ನೂರಿಪ್ಪತ್ತು ನೂರೈವತ್ತು ರೂಪಾಯಿ ಗಂಟ ನಮಗೆ ಬರುತ್ತೆ ಸರ್ ಕಾಸ್ಟ್ ಇದು. ನಾವು ಇದ್ರ ಮೇಲೆಗಡೆ ಒಂದು ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಇಟ್ಕೊಂಡು ನಾವು ಕೊಡಬೇಕಾಗುತ್ತೆ ಸರ್. ಒಂದು two fifty something one fifty ಖರ್ಚು ಒಂದು ಟೂ ಹಂಡ್ರೆಡ್ ಟೂ ಟ್ವೆಂಟಿ ಒಳಗಡೆ ಬರುತ್ತೆ ಸರ್ ಇದು ವಾಲ್ ಗಣಪತಿ.
ವಾಲ್ ಗಣಪತಿನ ಕೂರ್ಸ ಗಣಪತಿನ ಆದ್ರೆ.
ಇದು ಕೂರ್ಸೋ ಗಣಪತಿ ಆದರೆ ನಿಮಗೆ ನೋಡಿ, ಇಲ್ಲಿ ಹೋದ ವರ್ಷ ನಾವು ಇದೇ ಸೈಜಸ್ ಮಾಡಿದ್ವಿ. ಇದೊಂದು ತ್ರೀ ಹಂಡ್ರೆಡು ತ್ರೀ ಫಿಫ್ಟಿ ಗಂಟ ನಾವು ಕೊಡ್ತಾಯಿದ್ದೀವಿ ಸರ್ ಒಂದು.
ಮೇಡಮ್ ಅವ್ರ ಕೈಲಿ ನಿಲ್ಲಿಸ್ರಿ.
ಈಗ ನೋಡಿ, ಹೆಚ್ಚು ಕಡಿಮೆ ಇದು ಒಂದು ಅಡಿ ಬರ್ಬೋದು, ಹೆಚ್ಚು ಕಡಿಮೆ ಒಂದು ಅಡಿ ಬರುತ್ತೆ ಗಣಪತಿ, ಒಂದು ಅಡಿ ಬರುತ್ತೆ. ಇದು ಒಂದು ಅಡಿ ಅಂತ ಹೇಳಿದ ತಕ್ಷಣವೇ ಒಂದು ನಿಮ್ಗೆ ಒಂದು ನಾನ್ನೂರು ರೂಪಾಯಿ, ಐನೂರು ರೂಪಾಯಿ, ಆರುನೂರು ರೂಪಾಯಿ ಗಂಟ ಆಗುತ್ತೆ ಕಾಸ್ಟು. ಅಂದರೆ ನಾವು ಸ್ವಲ್ಪ ನೋಡ್ಕೊಂಡು ರೀಸನಬಲ್ಲೇ ಇಡುವಂಥದ್ದು. ಇನ್ನು ಈ ವರ್ಷದ್ದು ಬೆಲೆ ನಿಗದಿತ ಆಗಿಲ್ಲ, ನಾನು ಅಂದಾಜು ಮೊತ್ತದಲ್ಲಿ ಹೇಳಿದ್ದೀನಿ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಸರ್. ಸರ್ ಹೋದ ವರ್ಷ ಇದೊಂದು ಸೈಜೇ ಇದ್ದಿದ್ದು ಸರ್, ಅರ್ಧ ಅಡಿ ಅರ್ಧ ಅಡಿ ಗಣಪತಿ ಇದ್ದಿದ್ದು. ಈ ಸರಿ ಎಲ್ಲ ಸ್ವಲ್ಪ ದೊಡ್ಡ ಜನ ಕೇಳಿದ್ರು, ಸರ್ ನಮಗೆ ಬೇರೆ ಸೈಜ್ ಕೊಡಿ, ದೊಡ್ಡದು ಕೊಡಿ ಅಂತ ಕೇಳಿದ್ರು. ಹಾಗಾಗಿ ಈ ವರ್ಷದಲ್ಲಿ ಆಪ್ಷನ್ ಕೊಟ್ಟಿದ್ದೀವಿ, ಅವ್ರಿಗೆ ಯಾವ ಸೈಜ್ ಬೇಕೋ ಆ ಸೈಜ್ ಸಿಗುತ್ತೆ.
ಕೂಲ್ ಹಿಂಗ ನಿಂಗೆ ಕೈ
ಮುಂಚಿತವಾಗಿ ನಾವು ಹೇಳಿದ್ರೆ ವಿತೌಟ್ ಪೇಂಟು ಅವ್ರಿಗೆ ಬೇಕಿರೋ ಒಂದು ಶೇಪಲ್ಲೇ ಬೇಕಿರೋ ಡಿಸೈನಲ್ಲೇ ಮಾಡಿಕೊಡ್ತೀವಿ.
ನಾನು ಅವಾಗೆ ನಾನು ಅವಾಗೆ
ಅಂದ್ರೆ ಎಷ್ಟು ದಿನ
ಸರ್ ಮಿನಿಮಮ್ ನಮಗೆ ಟೂ ಮಂತ್ಸ್ ಮುಂಚೆ ಹೇಳಬೇಕು. ನಾಳೆ ಹಬ್ಬ ಇದೆ ಈಗ ಬೇಕು ಅಂದರೆ ನಮ್ಮ ಹತ್ರ ಯಾವ್ದು ಅವೈಲೇಬಲ್ ಅದು ಮಾತ್ರ ಕೊಡ್ತೀವಿ. ನಮ್ಗೆ ಇದೇ ಥರ ಬೇಕು, ನಮಗೆ ವಾಟರ್ ಪೇಂಟ್ ಬೇಕಿಲ್ಲ, ಪೇಂಟೇ ಬೇಡ ಸರ್, ನಮ್ಗೆ ಹಂಗೆ ಕೊಡಿ ಅಂದರೆ ನಾವು ಹಂಗೆ ಕೊಡ್ತೀವಿ. ಇಲ್ಲ ನಮಗೆ ಬೇಕು ಅಂತ ಅಂದರೆ ಮುಂಚಿತವಾಗಿ ಆರ್ಡ್ರ್ ಮಾಡಿದ್ರೆ three months before minimum sir ಒಂದು ಎರಡು ಅಡಿ ಎರಡೂವರೆ ಅಡಿ ಅಷ್ಟೇ, ಅದ್ರ ಮೇಲೆ ಮಾಡೋಕ್ಕಾಗಲ್ಲ
ಇದು ಮುತ್ತಾಶಿಲಿ ಒಂದು ಐದೂವರೆ ಆರು ವರ್ಷ ಮಾಡಿದ್ದೀನಿ. ಇಲ್ಲಿ
ಸರ್. ನೋಡಿ
ನನಗೆ ಒಂಬತ್ತು ವರ್ಷ ಮಗಳು.
ಸರ್, ನೋಡಿ ಈ ಥರ ಬಂದಿದೆ ಸರ್.
ಯಜಮಾನ್ರು ಇದು ಬಸೆಟ್ಟಳ್ಳಿ.
ಸರ್ ಈ ಥರ ಇರುತ್ತೆ ಸರ್. ಇದು ಹೆಚ್ಚು ಒಂದು ಅಡಿ ಗಣಪತಿ, ಆರಾಮಾಗಿ ಮನೆಯಲ್ಲಿ ಮಕ್ಕಳು ಇಡ್ಬೋದು. ಚಿಕ್ಕ ಚಿಕ್ಕ ಮಕ್ಕಳು ಗಣಪತಿ ಮನೆಯಲ್ಲಿ ವಿಸರ್ಜನೆ ಮಾಡಿ ಆರಾಮಾಗಿ ಒಂದು ಬಕೆಟಲ್ಲಿ ಪೂಜೆ ಮಾಡಿ.
ಇನ್ನು ಒಣ ಒಣಗಿದ ಮೇಲೆ ವೆಯ್ಟ್ ಕಡಿಮೆ ಆಗುತ್ತೆ.
ಸರ್ ವೆಯ್ಟ್ ಲೆಸ್ ಆಗುತ್ತೆ ನೋಡಿ. ಎಕ್ಸಾಂಪಲ್ ನೋಡಿ, ಇಷ್ಟು ಆರಾಮಾಗಿದೆ ಮುಖ ಅಂದರೆ ಈಗ ಹೆಚ್ಚು ಹೆಚ್ಚು ಕಡಿಮೆ ನಮಗೆ ಒಂದು ಒಂದೂವರೆ ಕೆ ಜಿ ಬರುತ್ತೆ. ಒಣಗಿದ ಮೇಲೆ ಇದೊಂದು ಮುನ್ನೂರು ನಾನ್ನೂರು ಗ್ರಾಮ್ ಅರ್ಧ ಕೆ ಜಿ ಒಳಗಡೆ ಬರುತ್ತೆ ಅಷ್ಟೇ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.